Hi friends, welcome back to my channel. Summer start ಆಯಿತು ಅಂತ ಎಲ್ಲರೂ ಎಳ್ನೀರು ಕುಡಿತಾ ಇರ್ತೀರಾ ಅಂತ ಗೊತ್ತು. ಬರೀ ಎಳ್ನೀರು ಕುಡಿಯೋದಕ್ಕಿಂತ ಅದಕ್ಕೆ ಕಲ್ಸಕ್ಕರೆ ಮತ್ತು ಕಾಮಕಸ್ತೂರಿ ಬೀಜನ ಹಾಕ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ಎಷ್ಟು ಒಳ್ಳೆಯದು ಅಂತ ಅಂದರೆ, ಇದು ಬರೀ ನೀರಿಗೂ ಹಾಕ್ಕೊಂಡು ಕುಡಿಬೋದು, ಎಳ್ನೀರಿಗೂ ಹಾಕ್ಕೊಂಡು ಕುಡಿಬೋದು. ಆ್ಯಂಟಿ ಬ್ಯಾಕ್ಟೀರಿಯಾ ಇರಲ್ಲ, ಸೋಂಕು ನಿರೋಧಕವಾಗಿ ಕೆಲಸ ಮಾಡುತ್ತೆ. ಮತ್ತು ಬಾಯಲ್ಲಿ ಏನಾದರೂ ಹುಣ್ಣಾಗಿದ್ರೆ ಅದನ್ನು ನಿವಾರಣೆ ಮಾಡುತ್ತೆ. ಉಸಿರಿನ ದುರ್ವಾತ ಅಂದರೆ ಮಾತಾಡುವಾಗ ತುಂಬ ಬ್ಯಾಡ್ ಸ್ಮೆಲ್ ಬರ್ತಿರುತ್ತೆ ಒಬ್ಬೊಬ್ರಿಗೆ, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತು ವೆಯ್ಟ್ ಲಾಸ್ ಆಗಬೇಕು ಅನ್ನೋರಿಗೆ ನೈಟ್ ಹೊತ್ತು ಒಂದು ಗ್ಲಾಸ್ ನೀರಿಗೆ ಈ ಸೀಡ್ಸ್ನ ಹಾಕ್ಬಿಟ್ಟು ನೆನೆಸಿಟ್ಬಿಟ್ಟು ಅರ್ಲಿ ಮಾರ್ನಿಂಗ್ ಕುಡಿಯೋದ್ರಿಂದ ತುಂಬ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗುತ್ತೆ. ಬಾಡಿ ತುಂಬ ಹೀಟ್ ಆಗಿರುತ್ತೆ ಈ ಸಮ್ಮರ್ ಡೇಸಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಎಳ್ನೀರು ಕುಡಿತೀರಾ. ಅದ್ರ ಬದಲು ನೈಟ್ ಹೊತ್ತೇ ಎಳ್ನೀರು ತೊಗೊಂಬಂದು ಅದಕ್ಕೆ ಕಲ್ಸಕ್ಕರೆ ಮತ್ತು ಸಬ್ಜಾ ಸೀಡ್ಸ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೈಟೆಲ್ಲ ಹಾಗೆ ಇಟ್ಬಿಡಿ. ಮತ್ತೆ ಎದ್ಬಿಟ್ಟು ಅರ್ಲಿ ಮಾರ್ನಿಂಗ್ ಕುಡೀರಿ, ತುಂಬ ಒಳ್ಳೆಯದು. ತುಂಬ ಬೇಗ ಹೀಟ್ ಕಡಿಮೆ ಆಗುತ್ತೆ. ಕಣ್ಣುರಿ ಏನಾದರೂ ಇದ್ದರೆ, ತಲೆನೋವು ಜಾಸ್ತಿ ಬರ್ತಾಯಿದ್ರೆ ಬಿಸಿಲಿಗೆ, ಮತ್ತು ಬಾಯಲ್ಲೆಲ್ಲ ಒಬ್ಬೊಬ್ರಿಗೆ ಹುಣ್ಣಾಗೋಗ್ಬಿಟ್ಟಿರುತ್ತೆ, ಗಂಟ್ಲಾಗೆಲ್ಲ ಹುಣ್ಣಾಗೋಗ್ಬಿಟ್ಟಿರುತ್ತೆ, ಅಂಥವ್ರಿಗೆಲ್ಲ ತುಂಬ ಫಾಸ್ಟಾಗಿ ಇದು ರಿಕವರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಸಬ್ಜಾ ಸೀಡ್ಸು ಗ್ರಂಥಿಗೆ ಅಂಗಡಿಲೂ ಸಿಗುತ್ತೆ ಮತ್ತು ಪ್ರಾವಿಷನ್ ಸ್ಟೋರ್ಸಲ್ಲೂ ಸಿಗುತ್ತೆ. ನೂರು ಗ್ರಾಮ್ ತೊಗೊಂಡ್ರೆ ಸಾಕು, ಅದು ತಿಂಗಳಾನ್ಗಟ್ಲೆನೇ ಬರುತ್ತೆ. ಒಂದು ಸ್ಪೂನ್ ಅಷ್ಟೇ ಯೂಸ್ ಮಾಡಬೇಕಾಗಿರೋದು. ತುಂಬ ಹೀಟ್ ಆಗಿದೆ ಅನ್ನೋರು ಇವತ್ತೇ ಟ್ರೈ ಮಾಡಿ ನೋಡಿ. ಮತ್ತು ವೆಯ್ಟ್ ಲಾಸ್ ಆಗುವಂಥವ್ರು ಡೈಲಿ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಸಬ್ಜಾ ಸೀಡ್ಸ್ನ ಹಾಕಿ ನೈಟ್ ನೆನೆಸ್ಬಿಟ್ಟು ಬೆಳಿಗ್ಗೆ ಕುಡಿದ್ರೆ ಸಾಕು. ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.